ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಶುಕ್ರ ಇದ್ದಾನೆ. ಶುಕ್ರ ನೀಚನಾಗುವ ರಾಶಿ ಕನ್ಯಾ ರಾಶಿ. ಆದರೆ ನಿಮಗಿದು ಶುಭ ಫಲ. ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ಚಂದ್ರ ಇರ್ತಾನೆ, ಚಂದ್ರನೊಟ್ಟಿಗೆ ಶುಕ್ರ ನೀಚ ಭಂಗ ರಾಜಯೋಗವಾಗತ್ತೆ. ಹಾಗಾಗಿ ಶುಕ್ರ ನಿಮಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಆದರೆ ಮನಸ್ಸು ತುಂಬಾ ಚಂಚಲವಾಗತ್ತೆ. ಯಾರ ಬಗ್ಗೆ ಏನ್ ತಿಳ್ಕೋಬೇಕು, ಯಾರ್ ಹೇಗೆ ಅನ್ನೋದ್ರ ಬಗ್ಗೆ ಗೊಂದಲಗಳು ವಿಪರೀತ ಆಗ್ಬಿಡುತ್ತೆ ಕನ್ಯಾ ರಾಶಿಯವರಿಗೆ. ಆದ್ರೆ ಕೆಲಸದ ವಿಷಯ ಅಂತ ಬಂದಾಗ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಎರಡನೇ ಮನೆಯಲ್ಲಿ ನಿಮ್ಗೆ ಬುಧ ಸಂಚಾರ ಮಾಡ್ತಾ ಇರ್ತಾನೆ. ಕೆಲಸ ಕಾರ್ಯಗಳು ನೀವು ಅನ್ಕೊಂಡಿದ್ದಕ್ಕಿಂತ ಬೇಗ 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 ಆಗ್ತಾ ಇರುತ್ತೆ. ಬಹಳ ಚುರುಕಿನಿಂದ ನಿಮ್ ಕೆಲಸದಲ್ಲಿ ನೀವು ಮಗ್ನರಾಗ್ತೀರಾ. ಹಾಗೆ ಹೊಸ ಹೊಸ ಅವಕಾಶಗಳು ವೃತ್ತಿ ವಿಷಯದಲ್ಲಿ ಬರುತ್ತೆ. ಕೆಲಸ ಮಾಡುವಂತಹ ಸ್ಥಳದಲ್ಲಿ ಹೊಸ ಹೊಸ ಜವಾಬ್ದಾರಿಗಳು ಬರುತ್ತೆ. ಆ ಇದೆಲ್ಲವೂ ಚೆನ್ನಾಗಿದೆ ನಿಮ್ಗೆ ವೃತ್ತಿ ವಿಷಯದಲ್ಲಿ. ಹಾಗೆ ಹಣಕಾಸಿನ ವಿಷಯ ಕೂಡ ನಿಮ್ಗೆ ಬರ್ಬೇಕಾಗಿರೋ ದುಡ್ಡು ನಿಮ್ ಕೈಗೆ ಬಂದು ಸೇರುವಂತದ್ದು. ಹಣಕಾಸಿನ ಮುಗ್ಗಟ್ಟುಗಳು ಏನಾದ್ರೂ ಇತ್ತು, ಸಾಲಗಳಿತ್ತು ಅಂದ್ರೆ ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ತೀರಾ. ಮತ್ತೆ ಕುಟುಂಬದಲ್ಲಿ ಸ್ವಲ್ಪ ಖರ್ಚುಗಳಾಗ್ತಾ ಇದೆ ಅಂದ್ರೆ ಅದು ಕಡಿಮೆ ಆಗತ್ತೆ. ಕುಟುಂಬಕ್ಕೆ ಒಂದಿಷ್ಟು ಅವಶ್ಯಕವಾಗಿ ಒಂದಿಷ್ಟು ಖರ್ಚು ಮಾಡ್ಲೇಬೇಕು, ಕೆಲವೊಂದಷ್ಟು ವಸ್ತುಗಳನ್ನ ತಗೊಳ್ಳೇಬೇಕು, ಆದ್ರೆ ದುಡ್ಡು ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಆ ತರದ ಒಂದಷ್ಟು ವಸ್ತುಗಳನ್ನ ತಗೊಂಡು ನಿಮ್ಮ ಆಸೆಗಳನ್ನ ಅವಶ್ಯಕತೆಗಳನ್ನ ಈಡೇರಿಸ್ಕೊಳ್ಳುವಂತದ್ದಾಗತ್ತೆ. ಹಾಗೆ ಚತುರ್ಥಾಧಿಪತಿ ಗುರುಗ್ರಹ ನಾಲ್ಕನೇ ಮನೇಲಿದ್ದಾನೆ, ದಶಮದಲ್ಲಿದ್ದಾನೆ. ದಶಮದಲ್ಲಿ ಇದ್ಕೊಂಡು ನಾಲ್ಕನೇ ಮನೆ ನೋಡ್ತಾ ಇದ್ದಾನೆ. ಗುರುಗ್ರಹ ನಿಮ್ಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಬಟ್ ಈ ಈ ತಿಂಗಳಲ್ಲಿ ಹದಿನೆಂಟನೇ ತಾರೀಕಿಗೆ ಗುರು ಲಾಭಕ್ಕೆ ಬರ್ತಾ ಇದ್ದಾನೆ ಕರ್ಕಾಟಕ ರಾಶಿಗೆ. ಅದು ಅವನ ಉಚ್ಚ ಕ್ಷೇತ್ರವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಗೊಂದು ಗಿಫ್ಟ್ ಕೊಡ್ತಾ ಇದ್ದಾನೆ ಗುರುಗ್ರಹ. ಯಾವ ವಿಷಯದಲ್ಲಿ ಅಂದ್ರೆ, ಇದು ಯಾರಿಗೆ ಅಂತ ಹೇಳ್ಬಿಡ್ತೀನಿ ಮುಂಚೆನೆ. ಯಾರಿಗೆ ಕನ್ಯಾ ರಾಶಿಯವರಿಗೆ ಆಸ್ತಿ ವಿಚಾರದಲ್ಲಿ ತುಂಬಾ ಸಮಸ್ಯೆ ಇದೆ, ಕೋರ್ಟ್ ಕೇಸ್ ಅಂತೇಳಿ ತುಂಬಾ ಓಡಾಡ್ತಾ ಇದ್ದೀರಾ, ನಿಮಗೆ ನ್ಯಾಯ ಸಿಗಬೇಕು ಆದ್ರೆ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ. ಈ ತಿಂಗಳ ಹದಿನೆಂಟನೇ ತಾರೀಕಿನ ನಂತರ ನಿಮ್ಮ ಒಂದು ಲಿಟಿಗೇಷನ್ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ, ನಿಮ್ ಕಡೆಗೆ ನ್ಯಾಯ ಸಿಗತ್ತೆ ಆಸ್ತಿ ವಿಚಾರದಲ್ಲಿ. ಹಾಗೆ ಏನೋ ಒಂದು ಪ್ರಾಪರ್ಟಿ ನಿಮ್ಗೆ ಸಿಗ್ಬೇಕು, ಸಿಗ್ತಾ ಇಲ್ಲ, ಅದು ಸಿಗುವಂಥದ್ದು. ಅಥವಾ ಎಲ್ಲೋ ಒಂದ್ ಕಡೆ ಸೈಟ್ ತಗೋಬೇಕು, ಒಂದು ಒಳ್ಳೆ ಮನೆ ತಗೋಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ. ಯಾಕೋ ನಿಮ್ಗೆ ಮನೆ ತಗೊಳ್ಳೋದಕ್ಕೆ ಅವಕಾಶನೇ ಸಿಗ್ತಾ ಇಲ್ಲ, ಅದಕ್ಕೆ ಲೋನ್ ಸಿಗ್ತಾ ಇಲ್ಲ, ಅಥವಾ ನಿಮ್ಗೆ ಒಳ್ಳೆ ಮನೆ ಸಿಗ್ತಾ ಇಲ್ಲ, ಅಥವಾ ಒಳ್ಳೆ ನಿವೇಶನ ಸಿಗ್ತಾ ಇಲ್ಲ. ಏನೋ ಒಂದು ಕಾರಣಗಳಿಂದ ಈ ವಿಚಾರದ ನಿಮ್ಮ ಕನಸು ಕನಸಾಗೇ ಉಳಿದಿದೆ ಅನ್ಕೊಳ್ಳಿ. ಈ ಹದಿನೆಂಟನೇ ತಾರೀಕಿಗೆ ಗುರುಗ್ರಹ ಉಚ್ಚ ಕ್ಷೇತ್ರಕ್ಕೆ ಬರೋದ್ರ ಮೂಲಕ ಮನೆ ತಗೊಳ್ಳುವಂಥದ್ದು ಅಥವಾ ನಿವೇಶನ ತಗೊಳ್ಳುವಂಥದ್ದು ಅಥವಾ ವಾಹನವನ್ನ ಖರೀದಿ ಮಾಡುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇದು ಕನ್ಯಾ ರಾಶಿಯವರಿಗೆ. ಆ ತರದ್ದೇನಾದ್ರೂ ನೀವು ಅನ್ಕೊಂಡಿದ್ರೆ ಈ ತಿಂಗಳು ಹದಿನೆಂಟನೇ ತಾರೀಕು ನಂತರ, ಅಕ್ಟೋಬರ್ ಹದಿನೆಂಟನೇ ತಾರೀಕು ತನಕ ನಂತರ ಈ ವಿಚಾರವಾದ ನಿಮ್ಮ ಕನಸು ನನಸಾಗತ್ತೆ.
ಪಂಚಮಾಧಿಪತಿ ಶನಿಗ್ರಹ ಪ ಸಪ್ತಮದಲ್ಲಿ ದಿಗ್ಬಲನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಇನ್ನು ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು ಏನೇ ಆದ್ರೂ ಕೂಡ ನಿಮಗೆ ಆ ಬದಲಾವಣೆಗಳಿಂದ ಯಾವುದೇ ತೊಂದರೆಗಳಿಲ್ಲ. ನಿಮ್ ಕೆಲಸಗಳು ತುಂಬಾ ಸಕ್ಸಸ್ ಆಗ್ತಾ ಹೋಗುತ್ತೆ, ನಿಮ್ ಕೆಲಸಗಳಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಬಹಳ ಚುರುಕಿನಿಂದ ಕೆಲಸ ಮಾಡ್ತೀರಾ. ಬಟ್ ಎಷ್ಟು ಚುರುಕು ಅಂದ್ರೆ ಅತಿಯಾಗಿ ನಿಮ್ಮ ಕೆಲಸದ ಬಗ್ಗೆನೇ ಯೋಚನೆ ಮಾಡ್ಕೊಂಡು ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇರ್ತೀರಾ. ಟೆನ್ಷನ್ ಇಂದ ಮನೇಲಿ ಇರೋರ ಹತ್ರ ಎಲ್ಲ ಕೂಗಾಡ್ತಾ ಇರ್ತೀರಾ. ಯಾಕಂದ್ರೆ ವಾಕ್ಸ್ಥಾನದಲ್ಲಿ ಕುಜ ಬುಧ. ಟೆನ್ಷನ್ ಯಾಕಾಗತ್ತೆ ಅಂದ್ರೆ ನಿಮ್ ರಾಶಿನಲ್ಲಿ ರವಿ ಇದ್ದಾನೆ, ಏಳನೇ ಮನೆಯಲ್ಲಿ ಶನಿ ಇದ್ದಾನೆ. ನಿಮ್ಮ ಮೇಲೆ ಒತ್ತಡ ಇರುತ್ತೆ. ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ಟು ಅದನ್ನ ನಿಭಾಯಿಸೋದ್ರ ಕೊಟ್ಬಿಟ್ಟು ಆಯ್ತಾ ಆಯ್ತಾ ಅಂತ ಕೇಳ್ತಿರ್ತಾರೆ. ಇದು ಕಂಪ್ಲೀಟ್ ಆಗ್ಬಿಡ್ಬೇಕು, ಇಷ್ಟು ದಿನದೊಳಗಡೆ ಆಗ್ಬಿಡ್ಬೇಕು, ಇದೆಲ್ಲ ಹೇಳ್ದಾಗ ಏನಾಗುತ್ತೆ, ನಿಮ್ ತಲೆನಲ್ಲಿ ಅದು ಸ್ಟ್ರಾಂಗ್ ಆಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ಓ, ನಾನು ಇಷ್ಟು ಇಷ್ಟು ದಿನದೊಳಗಡೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಬೇಕು, ಈ ಕೆಲಸ ಕಂಪ್ಲೀಟ್ ಮಾಡ್ಬೇಕು ಅಂತ. ಆ ಟೆನ್ಷನ್ಗೆ ಏನಾಗುತ್ತೆ, ನಿಮ್ಗೆ ನೆಗೆಟಿವ್ ಥಾಟ್ಸ್ ಜಾಸ್ತಿ ಆಗುತ್ತೆ. ಆಗುತ್ತೋ ಇಲ್ವೋ, ಏನಾದ್ರೂ ಸಮಸ್ಯೆ ಆಗ್ಬಿಟ್ರೆ, ಈ ತರದೆಲ್ಲ ಯೋಚನೆಗಳು ಬರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಮನಸ್ಸಿಗೆ ಒಂದು ನೆಮ್ಮದಿ ಇರೋದಿಲ್ಲ, ಪೀಸ್ ಆಫ್ ಮೈಂಡ್ ಇರಲ್ಲ. ಆದ್ರೆ ವ್ಯವಹಾರಿಕವಾಗಿ ಎಲ್ಲವೂ ನಿಮ್ಗೆ ಚೆನ್ನಾಗ್ ಆಗ್ತಾ ಇರುತ್ತೆ. ಮಾನಸಿಕವಾಗಿ ಯಾಕೋ ತುಂಬಾ ಬೇಸರಗಳಾಗ್ತಾ ಇರುತ್ತೆ. ಅದಕ್ಕೆ ಪರಿಹಾರ ಕೂಡ ಇದೆ, ಹೇಳ್ತೀನಿ. ಇನ್ನು ಆ ಮೇನ್ ಪ್ರಾಬ್ಲಮ್ ಏನಾಗ್ಬೋದು ಅಂತ ಹೇಳ್ತೀನಿ. ನಿಮ್ಮ ರಾಶಿಯಲ್ಲಿ ರವಿ ಇದ್ದಾನೆ, ಸಪ್ತಮದಲ್ಲಿ ಶನಿ ಇದ್ದಾನೆ, ವಾಕ್ಸ್ಥಾನದಲ್ಲಿ ಕುಜ ಮತ್ತೆ ಬುಧ. ಬುಧ ಮಾತಿಗೆ ಕಾರಕ, ಅದ್ಭುತವಾಗಿ ಮಾತಾಡೋದಕ್ಕೂ ಬುಧನೇ ಕಾರಕ. ಈ ಬುಧನಿಗೆ ಇತರ ಪಾಪಗ್ರಹಗಳ ಯುತಿ ಬಂದಾಗ ಅವರ ಮಾತು ಬೇರೆಯವರಿಗೆ ತುಂಬಾ ಕರ್ಕಶವಾಗಿ ಕೇಳಿಸುತ್ತೆ. ಆ ತರ ನಿಮ್ಮ ಮಾತು ಕೆಲವರಿಗೆ ಇಷ್ಟ ಆಗಲ್ಲ ಈ ತಿಂಗಳಲ್ಲಿ. ಕೋಪದಿಂದ ಮಾತಾಡೋದ್ರ ಮೂಲಕ ಅಥವಾ ಟೆನ್ಷನ್ ಇಂದ ಮಾತಾಡೋದ್ರ ಮೂಲಕ ನಿಮ್ಮ ಮಾತಿನ ಧಾಟಿಯಲ್ಲಿ ಒಂದಿಷ್ಟು ಬದಲಾವಣೆ ಆಗಿ ಅದು ಜಗಳಕ್ಕೆ ತಿರುಗುವ ಸಾಧ್ಯತೆ ಇದೆ. ಇದು ಕುಟುಂಬದಲ್ಲೂ ಆಗತ್ತೆ, ನೀವು ಕೆಲಸ ಮಾಡೋ ಸ್ಥಳದಲ್ಲೂ ಆಗಬಹುದು. ಆದ್ರೆ ಕುಟುಂಬದಲ್ಲಿ ಜಾಸ್ತಿ ಆಗತ್ತೆ. ಯಾಕಂದ್ರೆ ನಿಮ್ಮ ರಾಶಿನಲ್ಲಿ ಈಗಾಗ್ಲೇ ರವಿ ಇರೋದ್ರಿಂದ, ಸಪ್ತಮದಲ್ಲಿ ಶನಿ ಇರೋದ್ರಿಂದ, ಯಾರಿಗೆ ಕನ್ಯಾ ರಾಶಿಯವರಿಗೆ ಈಗಾಗ್ಲೇ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿದೆ ಅವರಿಗೆ ಸಮಸ್ಯೆ ಇನ್ನಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಮಾತಿನಿಂದ ಎಷ್ಟೋ ಸಮಸ್ಯೆಗಳು ಬಂದ್ಬಿಡುತ್ತೆ, ಮಾತಿನಿಂದ ಸಮಸ್ಯೆಗಳನ್ನ ಸಾಲ್ವ್ ಕೂಡ ಮಾಡ್ಕೋಬಹುದು. ಆದ್ರೆ ಈ ತಿಂಗಳಿನಲ್ಲಿ ನಿಮ್ಮ ಮಾತೇ ನಿಮ್ಗೆ ತುಂಬಾ ತೊಂದರೆ ಕೊಟ್ಬಿಡುತ್ತೆ. ಸಂಸಾರದಲ್ಲಿದ್ದಂತಹ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಇನ್ನಷ್ಟು ಜಾಸ್ತಿ ಆಗೋದ್ರ ಮೂಲಕ, ಜಗಳ ಇನ್ನಷ್ಟು ಅತಿರೇಕಕ್ಕೆ ಹೋಗೋಕ್ ಮೂಲ ಹೋಗೋದ್ರ ಮೂಲಕ ಒಂದ್ ರೀತಿ ಏನಂದ್ರೆ ಡೈವರ್ಸ್ ವರ್ಗೂ ಹೋಗ್ಬೋದು. ಹಾಗಾಗಿ ಕನ್ಯಾ ರಾಶಿಯವ್ರಿಗೆ ಯಾರಿಗೆ ವೈವಾಹಿಕ ಜೀವನದಲ್ಲಿ ಈಗಾಗ್ಲೇ ಸಮಸ್ಯೆ ಇದೆ, ಅವರು ಮೌನವಾಗಿ ಶಾಂತವಾಗಿ ಇರೋದು ತುಂಬಾ ಒಳ್ಳೇದು. ನಿಮ್ಗೆ ಸಾವಿರ ಟೆನ್ಷನ್ ಇರ್ಲಿ, ಏನೇ ಇರ್ಲಿ, ಮನೆಯಲ್ಲಿ ಎಲ್ರ ಜೊತೆನೂ ನಗ್ನಗ್ತಾ ಇರೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಮನೆಯಲ್ಲಿ ಶಾಂತಿ ನೆಮ್ಮದಿ ತುಂಬಾ ಇಂಪಾರ್ಟೆಂಟ್. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಇದೇ ತರ ಒಂದ್ ಸ್ವಲ್ಪ ಮನಸ್ತಾಪಗಳಾಗ್ಬೋದು. ಅವ್ರು ಕೊಟ್ಟಿರುವಂತಹ ಉಪಾಯ ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ನೀವು ಕೊಟ್ಟಿರೋ ಉಪಾಯ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ಇದರಲ್ಲಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳಾಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದೆಲ್ಲದಕ್ಕೂ ಏನ್ ಪರಿಹಾರ ಅಂದ್ರೆ ಸಮಾಧಾನವಾಗಿರ್ಬೇಕು. ನೀವ್ ಏನ್ ಹೇಳ್ಬೇಕು, ನೀವೇನ್ ಕೇಳ್ಬೇಕು, ಒಂದು ತಿಂಗಳು ಬಿಟ್ಟು ಮಾತಾಡೋದು ಒಳ್ಳೇದು. ನೋಡಿ, ಈ ತಿಂಗಳು ಹದಿನೆಂಟನೇ ತಾರೀಕಿಗೆ ರವಿ ಗ್ರಹನೂ ಎರಡನೇ ಮನೆ ಹೊಟ್ಟೋಗ್ಬಿಡ್ತಾನೆ, ಅದು ಅವನ ನೀಚ ಸ್ಥಾನ. ಅಗೇನ್ ರವಿ ಕೂಡ ನಿಮ್ಮ ಮಾತಿನಿಂದ ತೊಂದರೆನೇ ಆಗೋ ತರ ಮಾಡ್ತಾನೆ. ನಿಮ್ಮ ಮಾತು ನಿಮ್ಮ ವ್ಯಕ್ತಿತ್ವದ ಕನ್ನಡಿ ಆಗಿರ್ಬೇಕು. ಆದ್ರೆ ನೀವು ನಿಮ್ಮ ಮನಸ್ಸಿನ ಮನಸ್ಪೂರ್ವಕವಾಗಿ ನೀವು ಒಳ್ಳೆಯವರೇ ಆಗಿದ್ರು ಕೂಡ ಮಾತಿಂದ ನೀವು ಕೆಟ್ಟವರಾಗ್ತಾ ಹೋಗ್ತೀರಾ. ಇದು ಈ ತಿಂಗಳಲ್ಲಿ ಆಗುತ್ತೆ. ತುಂಬಾ ಜನ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡವರು ನೀವು ಆಡಿದಂತಹ ಮಾತು ಅಥವಾ ಮಾತಿನ ಧಾಟಿಯಿಂದ ನಿಮ್ಮ ಬಗೆಗಿನ ಒಳ್ಳೆ ಅಭಿಪ್ರಾಯ ದೂರವಾಗುವಂತಹ ರೀತಿಯಲ್ಲಿ ಆಗುತ್ತೆ. ಈ ವಿಷಯದಲ್ಲೊಂದು ಹುಷಾರಾಗಿರಿ. ಇದು ಬಿಟ್ಟು ಬೇರೆ ಏನು ಸಮಸ್ಯೆ ಇಲ್ಲ. ಕೆಲ್ಸದ ಒಂಚೂರು ಟೆನ್ಷನ್ ಇರುತ್ತೆ ಅಷ್ಟೇ, ಬೇರೆ ಏನು ಸಮಸ್ಯೆ ಇಲ್ಲ. ಚತುರ್ಥಾಧಿಪತಿ ಲಾಭಕ್ಕೆ ಬರ್ತಾ ಇರೋದ್ರಿಂದ ತಾಯಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ತಾಯಿಯ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಏನೋ ಒಂದು ಶುಭವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿರೋರ್ಗೆ ಅವಕಾಶ ಸಿಗುತ್ತೆ. ಯಾಕಂದ್ರೆ ಹನ್ನೆರಡನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ವಿದೇಶ ಯೋಗ ಕೂಡ ಇರುತ್ತೆ. ಈ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಪರಿಹಾರ ಏನಪ್ಪಾ ಅಂದ್ರೆ, ಪ್ರತಿ ಶನಿವಾರ ಎಳ್ಳು ದಾನ ಕೊಡಿ. ಆದಿತ್ಯ ಹೃದಯ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ಹೇಳ್ಕೊಳ್ಳಿ. ಈ ತಿಂಗಳಿನಲ್ಲಿ ತಪ್ಪದೆ ಪ್ರತಿ ಶುಕ್ರವಾರ ಅವರೇಕಾಳು ದಾನ ಕೊಡಿ. ಇದರಿಂದ ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಚಂಚಲ ಮನಸ್ಥಿತಿ ದೂರವಾಗುತ್ತೆ, ಕೋಪ ಸಿಟ್ಟು ಕಡಿಮೆ ಆಗುತ್ತೆ. ಹಾಗೆ ಮಾತಿನ ವಿಷಯದಲ್ಲೂ ಕೂಡ, ಯಾಕಂದ್ರೆ ಶುಕ್ರ ನಿಮಗೆ ವಾಕ್ಸ್ಥಾನಾಧಿಪತಿ ಅಲ್ವಾ, ಹೇಗ್ ಮಾತಾಡ್ಬೇಕು ಅನ್ನೋ ಕಲೆಯನ್ನು ತಿಳಿಸ್ಕೊಡ್ತಾನೆ. ಶುಕ್ರ ಅಂದ್ರೇನೆ ಕಲೆ. ನಾವು ಹೇಗ್ ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು, ಯಾರತ್ರ ಹೇಗಿರ್ಬೇಕು, ಈ ಈ ತರದ್ದೆಲ್ಲವೂ ಕೂಡ ಕಲ್ತ್ಕೊಳ್ಳೋದು ಕೂಡ ಕಲೆ. ನೋಡಿ, ಅಡಿಗೆ ಮಾಡೋದು ಒಂದು ಕಲೆ. ಕಲೆ ಅಂದ ತಕ್ಷಣ ಬರೀ ನೃತ್ಯ ಸಂಗೀತ ಅಷ್ಟೇ ಬರಲ್ಲ, ಅಡಿಗೆ ಮಾಡೋದು ಒಂದು ಕಲೆ, ಮಾತನಾಡೋದು ಒಂದು ಕಲೆ. ಇದೆಲ್ಲವನ್ನ ತಿಳಿಸೋನು ಶುಕ್ರ. ಬರೀ ಶುಕ್ರ ಅಂದ ಕೂಡಲೇ ಆಕ್ಟಿಂಗು ಅಥವಾ ಫ್ಯಾಷನ್ ಲೋಕಕ್ಕೆ ಸಂಬಂಧಪಟ್ಟಿದ್ದು ಅಂತ ಬರಲ್ಲ. ಎಲ್ಲಾ ತರದ ಕಲೆಗಳನ್ನ ಕಲಿಸುವಂತಹವನು ಶುಕ್ರನಾಗಿರ್ತಾನೆ. ಶುಕ್ರನಿಗೆ ಪರಿಹಾರಾರ್ಥವಾಗಿ ಪ್ರತಿ ಶುಕ್ರವಾರ ಅವರೇಕಾಳು ದಾನ ಕೊಡಿ. ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ ಅಥವಾ ಲಕ್ಷ್ಮೀನಾರಾಯಣ ಹೃದಯ ಇದನ್ನ ಹೇಳ್ಕೊಳ್ಳಿ ಅಥವಾ ಕೇಳಿಸ್ಕೊಳ್ಳಿ. ಈ ತರದ್ದೆಲ್ಲ ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡ್ತಾ ಬಂದ್ರೆ ನಿಮ್ಗೇನು ಈಗ ಸಂಸಾರದಲ್ಲಿ ಒಂದಿಷ್ಟು ಸಮಸ್ಯೆಗಳಾಗತ್ತೆ, ಮಾತಿಂದ ಒಂದಿಷ್ಟು ಸಮಸ್ಯೆಗಳಾಗತ್ತೆ. ನೋಡಿ, ಮಿತ್ರರನ್ನ ದೂರ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ಈ ತಿಂಗಳಲ್ಲಿ. ಆತ್ಮೀಯ ಮಿತ್ರರು ನಿಮ್ ಜೊತೆ ಮಾತ್ ಬಿಡೋ ತರ ಆಗತ್ತೆ ನಿಮ್ ಮಾತಿಂದನೇ. ಈ ತರದ್ದೆಲ್ಲ ಏನಿದೆಯಲ್ಲ ಇದನ್ನ ನೀವು ನಿವಾರಣೆ ಮಾಡ್ಕೋಬಹುದು. ಮತ್ತೆ ಏನಾದ್ರೂ ಅಕಸ್ಮಾತ್ ನಿಮ್ ಬಾಯಿ ತಪ್ಪು ಏನಾದ್ರು ತಪ್ಪಾಗಿ ಮಾತಾಡಿದಾಗ ತಕ್ಷಣ ಕ್ಷಮೆ ಕೇಳ್ಬಿಡಿ, ಅದು ಅಲ್ಲೇ ಸಾಲ್ವ್ ಆಗ್ಬಿಡುತ್ತೆ. ನೀವು ಟೈಮ್ ಕೊಟ್ರಿ ಅಂದ್ರೆ ಅದು ಹಾಗೆ ಬೆಳೆದು ಬಿಡುತ್ತೆ, ಬೇಸರ ದ್ವೇಷ ಇದೆಲ್ಲ. ಹಾಗಾಗಿ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಬೇರೆ ಎಲ್ಲಾ ವಿಷಯದಲ್ಲೂ, ವ್ಯಾವಹಾರಿಕವಾಗಿ, ಹಣಕಾಸಿನ ವಿಚಾರದಲ್ಲಿ, ಉದ್ಯೋಗದ ವಿಷಯದಲ್ಲಿ ಎಲ್ಲ ಚೆನ್ನಾಗಿದೆ. ಈ ಮಾತಿಂದ ಒಂದಿಷ್ಟು ಸಮಸ್ಯೆಗಳಾಗಿ ಮನಸ್ಸಿಗೆ ಒಂಚೂರು ಬೇಸರಗಳಾಗತ್ತೆ. ಅದಕ್ಕೆ ನಾನು ಏನ್ ಪರಿಹಾರ ಹೇಳಿದ್ದೀನಿ ಅದನ್ನ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಎಲ್ಲರಿಗೂ ಚೆನ್ನಾಗಿದೆ. ಕನ್ಯಾ ರಾಶಿಯವ್ರಿಗೆ, ಕೃಷಿಯನ್ನ ನಂಬಿ ಬದುಕ್ತಾ ಇರೋರ್ಗು ಅಷ್ಟೇ ಬಹಳ ಚೆನ್ನಾಗಿದೆ. ಆ ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಡಿಸಿಷನ್ ತಗೊಳ್ಳೋದಾದ್ರೆ ಹದಿನೆಂಟನೇ ತಾರೀಕು ಮೇಲೆ ತುಂಬಾ ಒಳ್ಳೆ ಟೈಮ್. ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.